ಹಾಯ್. ಕೆಲವು ಕತೆಗಳು ಇರ್ತಾವ, ಅವು ಕೇಳೋಕೆ ಬರೀ ಹುಟ್ಟಿರಂಗಿಲ್ಲ, ಅವ ಅನ್ಭವ್ಸಕ್ಕೆ ಮಾತ್ರ ಹುಟ್ಟಿರ್ತಾವ. ಆ್ಯಂಡ್ ಈ ಕತೆ ಸ್ಟಾರ್ಟ್ ಆಗಿದ್ದ ಒಂದು ಫೋನ್ ಕಾಲ್ನಿಂದ. ಅದ ರಾತ್ರಿ ಸಮಯ, ಮನಿಯೊಳಗೆ ಎಲ್ಲ ನಿಶಬ್ದವಾಗಿರ್ತೈತಿ. ಆ್ಯಂಡ್ ರಾಹುಲ್ದ ಫೋನ್ ಟೇಬಲ್ ಮೇಲೆ ಇಟ್ಟಿರ್ತಾನೆ. ಅವಾಗ ರಾಹುಲ್ ಒಬ್ಬನೇ ಇರ್ತಾನೆ ಮನಿಯೊಳಗೆ. ಆ್ಯಂಡ್ ಆ ಟೈಮ್ ಒಳಗೆ ಗಡಿಯಾರ ನೋಡ್ತಾನೆ, ಕರೆಕ್ಟ್ ರಾತ್ರಿ ಒಂದು ಹನ್ನೆರಡು ಆಗಿರ್ತೈತಿ. ಅವತ್ತಿನ ದಿವಸ ರಾಹುಲ್ಗನ ಗೊತ್ತಿರಂಗಿಲ್ಲ, ಇನ್ನೂ ಒಂದು ನಿಮಿಷದೊಳಗೆ ರಾಹುಲ್ದ ಜೀವನಾನ ಚೇಂಜ್ ಆಗ್ತೈತಿ ಅಂತಂದ. ರಾಹುಲ್ ಅಂತರೂ ಗಡಿಯಾರನ ನೋಡ್ಕೊಂತ ಕುಂತಿರ್ತಾನ. ಆ್ಯಂಡ್ ಗಡಿಯಾರದ ಮುಳ್ಳು ಒಂದು ಹೆಜ್ಜೆ ಮುಂದೆ ಹೋಗ್ತೈತಿ. ಅವಾಗ ರಾತ್ರಿ
ಒಂದು ಹದಿಮೂರು ಆಗ್ತೈತಿ.
ಆ್ಯಂಡ್ ಆ ಕ್ಷಣನ ಒಮ್ಮಿಂದೊಮ್ಮೆ ಫೋನ್ ರಿಂಗ್ ಆಗ್ತೈತಿ, ಅದು ಅನ್ನೋನ್ ನಂಬರ್ಲೆ. ಆ್ಯಂಡ್ ಅವಾಗ ರಾಹುಲ್ಗೆ ಅನ್ನಿಸ್ತೈತಿ, ಈ ಸಮಯದೊಳಗೆ ಯಾರು ಕಾಲ್ ಮಾಡತ್ತಾರಂತಂದ. ಅವಾಗ ರಾಹುಲ್ ಯಾವ್ದಾರ ಎಮರ್ಜೆನ್ಸಿ ಕಾಲ್ ಇರ್ಬೋದು ಬಿಡ ಅಂತಂದು ಕಾಲ್ ಪಿಕ್ ಮಾಡ್ತಾನೆ. ಅವಾಗ ಒಂದು ಹೆಣ್ಣು ಮಗಳ ಅವಾಜ್ಲೆ ಒಂದು ಫುಲ್ ವಿಚಿತ್ರವಾದ ಧ್ವನಿಯಲ್ಲಿ ಕೇಳ್ತಾರ ರಾಹುಲ್ಗ, ನೀನು ನನ್ನ ಮಾತನ್ನ ಕೇಳಿಸ್ಕೊತ ಇದೀಯಾ ಅಂತಂದ. ಅವಾಗ ಹೇಳ್ತಾಳ ಅವಳು. ಅವಾಗ ರಾಹುಲ್ ಹಲೋ ಯಾರಿದು ಅಂತಂದು ಕೇಳ್ತಾನೆ. ಅವಾಗ ಆ ಹೆಣ್ಣು ಮಗಳ ಸೌಂಡ್ ಸ್ವಲ್ಪ ಬಾಜುನ ಬಂದು ಮಾತಾಡ್ದಂಗೆ ಆಗ್ತೈತಿ ರಾಹುಲ್ಗ. ನಾ ಇಲ್ಲೇ ಅದೇನಂತಂದು ಕೇಳಿಸ್ತೈತಿ. ಅವಾಗ ರಾಹುಲ್ ಫುಲ್ ಕನ್ಫ್ಯೂಸ್ ಆಗ್ಬಿಡ್ತಾನೆ. ಆ್ಯಂಡ್ ಅವಾಗ ಕೇಳ್ತಾನೆ, ನೀ ಯಾರು ಅಂತಂದು ಕೇಳ್ತಾನೆ. ಅವಾಗ ಆ ಹೆಣ್ಣು ಮಗಳ
ನಿನ್ನ ಹಿಂದನ ಅದೇನ್ ನೋಡ್ ನಾ ಅಂತಾಳ.
ಹಂಗಂದ ಕೂಡನ ರಾಹುಲ್ಗ ಉಸಿರಾಟನ ನಿಂತಂಗೆ ಆಗ್ಬಿಡ್ತೈತಿ. ಅವ ಪಟ್ಟನ ಹಿಂತಿರುಗಿ ನೋಡ್ತಾನ. ಅವಾಗ ಹಿಂದೆ ಯಾರೂ ಇರಂಗಿಲ್ಲ. ಅವಾಗ ರಾಹುಲ್ ಮತ್ತೆ ಫೋನ್ ಒಳಗೆ ಮಾತಾಡ್ತಾನೆ, ಇದು ಯಾರಾದರೂ ಜೋಕ್ ಮಾಡ್ತಾ ಇದ್ರ ಪ್ಲೀಸ್ ಇಲ್ಲೇ ಸ್ಟಾಪ್ ಮಾಡ್ರಿ ಅಂತಂದ. ಅವಾಗ ಆ ಹೆಣ್ಮಗಳು ಸಿಟ್ಟಿಲೆ ಹೇಳ್ತಾಳೆ,
ನನ್ನ ನೋಡಾಕ್ ಹೋಗ್ಬೇಡ ಅಂತಂದ್ ಹೇಳ್ತಾಳ.
ಆ್ಯಂಡ್ ಆ ಕೂಡಕ ಕಾಲ್ ಆಟೋಮೆಟಿಕ್ಲಿ ಕಟ್ ಆಗ್ತೈತಿ. ಆ್ಯಂಡ್ ಅವಾಗ ರಾಹುಲ್ ಫೋನ್ ನೋಡ್ತಾನೆ, ಬಟ್ ಫೋನ್ ಒಳಗೆ ಚಾರ್ಜು ಫುಲ್ ಇರ್ತೈತಿ ಆ್ಯಂಡ್ ನೆಟ್ವರ್ಕ್ನು ಫುಲ್ ಇರ್ತೈತಿ. ಆ್ಯಂಡ್ ಒಂದು ಸ್ವಲ್ಪ ಹೊತ್ಕ ರಾಹುಲ್ಗೆ ಯಾವುದು ಕಾಲ್ ಬರಂಗಿಲ್ಲ. ಆ್ಯಂಡ್ ಹೋಗ್ಲಿ ಬಿಡು ಅಂತಂದು ರಾಹುಲ್ ಸುಮ್ಮನೆ ಆಗ್ತಾನೆ. ಬಟ್ ಫುಲ್ ಜೋರ್ ಸಿರಿಂಗ್ ಆಗಕ್ಕೆ ಸ್ಟಾರ್ಟ್ ಆಗ್ತೈತಿ ಆಟೋಮೆಟಿಕ್ ಆಗಿ ಫೋನ್. ಆ್ಯಂಡ್ ರಾಹುಲ್ ಹೋಗಿ ಫೋನ್ ನೋಡಿದಾಗ ಆ ಟೈಮ್ ಒಳಗೆ ಮತ್ತು ಅದ ನಂಬರ್ಲೇನ ಕಾಲ್ ಬಂದಿರ್ತೈತಿ ರಾಹುಲ್ಗೆ. ಆ್ಯಂಡ್ ಈ ಟೈಮ್ ಮಾತ್ರ ರಾಹುಲ್ಗೆ ಕೈ ಫುಲ್ಲು ನಡುಗ್ತಿರ್ತಾವ. ಆ್ಯಂಡ್ ರಾಹುಲ್ ಥಿಂಕ್ ಮಾಡ್ತಾನೆ, ಪಿಕ್ ಮಾಡೋ ಬೇಡ ಫೋನ್ ಅಂತಂದು.
ಆ್ಯಂಡ್ ಒಂದು ಸ್ವಲ್ಪ ಸೆಕೆಂಡ್ ರಾಹುಲ್ ಏನು ಇದು ಮಾಡಂಗಿಲ್ಲ. ಆ್ಯಂಡ್ ಫುಲ್ ಧೈರ್ಯ ಮಾಡಿ ಆ್ಯಂಡ್ ಆ ಕಾಲ್ ಪಿಕ್ ಮಾಡ್ತಾನೆ. ಆವಾಗ ಆ ಹೆಣ್ಣು ಮಗಳದ ಧ್ವನಿ ವಿಚಿತ್ರ ಧ್ವನಿಲಿ ಹೇಳ್ತಾಳೆ,
ಇದು ಬರೇ ಮೊದಲನೇ ಕರೆ ಅಲ್ಲ, ಇನ್ನೂ ಹದಿಮೂರು ಬಾಕಿ ಅದಾವ ಅಂತಂದು.
ಆ್ಯಂಡ್ ಹಂಗೆ ಅಂದ್ಕೊಳ್ಳ ಮತ್ತೆ ಆಟೋಮೆಟಿಕ್ಕಾಗಿ ಕಾಲ್ ಕಟ್ ಆಗ್ತೈತಿ. ಆ್ಯಂಡ್ ಕಾಲ್ ಕಟ್ ಆಗೋಕಿನ್ನ ಮುಂಚೆಗೆ ಒಂದು ಮಾತು ಹೇಳ್ತಾಳೆ. ಬಟ್ ಈ ಮಾತು ಮಾತ್ರ ರಾಹುಲ್ಗೆ ಫುಲ್ ಮೈ ನಡಿಸ್ಕಾಯಿ ಬಿಡ್ತೈತಿ. ಆ ಹೆಣ್ಣು ಮಗಳು ಏನು ಹೇಳ್ತಾಳಪ್ಪ ಅಂದ್ರೆ,
ನಿನಗ ಮುಂದಿನ ಕರೆ ಏನ್ ಬರ್ತೈತಲ್ಲ, ಅದ್ ಮಾತ್ರ ಇನ್ನೂ ಭಯಾನಕವಾಗಿರ್ತೈತಿ ಅಂತಂದ.
ಈ ಕತೆ ಬರೀ ಕಾಲ್ಪನಿಕ. ಆ್ಯಂಡ್ ನೆಕ್ಸ್ಟ್ ಎಪಿಸೋಡ್ ಇನ್ನೂ ಸ್ವಲ್ಪ ದಿನಗಳಲ್ಲೇ ಬಿಡ್ತೇನೆ, ಸೆಕೆಂಡ್ ಎಪಿಸೋಡ್. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ಆ್ಯಂಡ್ ನಾನು ನಿಮ್ಗೆ ಎರಡನೇ ಎಪಿಸೋಡ್ ಒಳಗೆ ಸಿಗ್ತೀನಿ ಅಂತಂದು ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಬಾಯ್.